ಇವತ್ತಿನ ಒಂದು ಶುಭ ಸಮಾರಂಭ ಹೇಳ್ತಕ್ಕಂಥದ್ದು ಹಬ್ಬಗಳ ಪ್ರಥಮೋಧ್ಯಾಯ ಅಂತ ಹೇಳುವಂಥ ರೀತಿಯಲ್ಲಿಯೂ ಪ್ರಥಮ ಏಕಾದಶಿ ಹೇಳ್ತಕ್ಕಂಥದ್ದು ಇವತ್ತಿನಿಂದ ಪ್ರಾರಂಭವಾಗ್ತಾ ಇರತಕ್ಕಂಥದ್ದು. ಇನ್ನು ಮುಂದಿನ ದಿವಸಗಳಲ್ಲಿ ಹಬ್ಬಗಳ ಸರಮಾಲೆ ಹೇಳ್ತಕ್ಕಂಥದ್ದು ಬರ್ತಕ್ಕಂಥದ್ದು. ಅದರಲ್ಲಿ ಪ್ರಥಮ ಏಕಾದಶಿ ಹೇಳ್ತಕ್ಕಂಥದ್ದು ಮಹಾವಿಷ್ಣುವಿನ ಒಂದು ದಿವಸವು. ಆನಂತರದಲ್ಲಿ ಮಹಾವಿಷ್ಣುವಿನ ಸಂಪೂರ್ಣವಾದಂತಹ ಅನುಗ್ರಹಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ಆತನಿಗೆ ತುಳಸಿ ಪತ್ರೆ ಹೇಳ್ತಕ್ಕಂತಹದ್ದು ತುಂಬಾ ಪ್ರಿಯವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಆತನಿಗೆ ನಮ್ಮ ಕೈಯಿಂದ ಮನಸ್ಪೂರ್ವಕವಾಗಿ ಕೇಶವಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ನಾರಾಯಣಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ತುಳಸಿ ಪತ್ರಂ ಸಮರ್ಪಯಾಮಿ, ಮಾಧವಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ಗೋವಿಂದಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ವಿಷ್ಣವೇ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ಮಧುಸೂದನಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ತ್ರಿವಿಕ್ರಮಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ವಾಮನಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ಶ್ರೀಧರಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ದಾಮೋದರಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ, ಪದ್ಮನಾಭಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ. ಮಹಾವಿಷ್ಣುವಿಗೆ ತುಳಸಿ ಪತ್ರೆಯನ್ನು ಆತನ ಪಾದಾರವಿಂದಗಳಿಗೆ ಸಮರ್ಪಣೆ ಆಗ್ತಕ್ಕಂಥದ್ದನ್ನು ಮಾಡಿ ನಮಗೆ ಆಯುಷ್ಯ, ಆನಂದ, ಆಯು, ಆರೋಗ್ಯ, ಭಾಗ್ಯಾದಿಗಳನ್ನು ದಯಪಾಲಿಸಿಕೊಡು. ಮತ್ತು ಅಷ್ಟೇ ಅಲ್ಲದೆ ನಮ್ಮ ಪ್ರಾಣ ಹೇಳ್ತಕ್ಕಂಥದ್ದು ಅಥವಾ ಪ್ರಾಣವಾಯು ಹೇಳ್ತಕ್ಕಂಥದ್ದಾಗಿರ್ಬೋದು, ಎಲ್ಲವನ್ನು ಕೂಡ ರಕ್ಷಣೆಯನ್ನು ಮಾಡಿಕೊಡು. ಮತ್ತು ಅಷ್ಟೇ ಅಲ್ಲದೆ ಒಂದು ಅಮೃತದ ರೀತಿಯಲ್ಲಿ ನಾವು ಕುಡಿಯುವಂತಹ ನೀರನ್ನಾಗಿರ್ಬೋದು, ಆಹಾರವನ್ನಾಗಿರ್ಬೋದು, ಅಥವಾ ನಾವು ದಿನನಿತ್ಯ ಉಪಯೋಗಿಸ್ತಕ್ಕಂತಹ ಹಾಲನ್ನಾಗಿರ್ಬೋದು, ಅವೆಲ್ಲವನ್ನು ಕೂಡ ಅಮೃತ ಸಮಾನವಾಗಿ ಮಾಡಿಕೊಟ್ಟು ನಮ್ಮ ಶರೀರವನ್ನು ದೃಢಕಾಯವಾಗುವಂತೆ ಅನುಗ್ರಹವನ್ನು ಮಾಡಿಕೊಡು. ಮತ್ತು ಅಷ್ಟೇ ಅಲ್ಲದೆ ನಾವು ಯಾವುದೇ ಒಂದು ಔಷಧಿಯನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಕೃಷ್ಣಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ ಅಂತ ಹೇಳ್ಕೊಂಡು ಸ್ವೀಕಾರವನ್ನು ಮಾಡುವುದರಿಂದಾಗಿ ಅದು ಯಾವುದೇ ಒಂದು ರೋಗವಾದರೂ ಕೂಡ ಬಹು ಬೇಗನೆ ಗುಣಮುಖರಾಗ್ತೇವೆ. ಅದೇ ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಉಂಟು ಮಾಡಿಕೊಡು. ಮತ್ತು ಅಷ್ಟೇ ಅಲ್ಲದೆ ಈ ಒಂದು ದರ್ಬಾ ಚಿಕಿತ್ಸೆಯಲ್ಲಿ ಯಾರೆಲ್ಲ ಇಲ್ಲಿಯ ತನಕ ಅವರು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ ಅಂಥವರಿಗೆ ಆರೋಗ್ಯ ಭಾಗ್ಯಾದಿಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವೃದ್ಧಿಸಿಕೊಡು. ಮತ್ತು ಅಷ್ಟೇ ಅಲ್ಲದೆ ನಿನ್ನ ಒಂದು ಅನುಗ್ರಹದಿಂದ ನಮಗೂ ಕೂಡ ನಿನ್ನ ಅನುಗ್ರಹವನ್ನು ಮಾಡಿಕೊಡು ಎಂಬುದಾಗಿ ಮಹಾವಿಷ್ಣುವಿನಲ್ಲಿ ಸ್ಮರಣೆಯನ್ನು ಮಾಡೋಣ.